ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಟ್ರೆಂಡ್ಸಿಂದ ಎಷ್ಟು ಬಟ್ಟೆ ತಂದೆ ಅದರದ್ದೆಲ್ಲ ವೀಡಿಯೋ ಮಾಡಬೇಕು ಅಂತೇಳಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಿನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ವೀಡಿಯೋ ಮಾಡೋಣ ಅಂತೇಳಿ. ಓಕೆ, ಟ್ರೆಂಡ್ಸಿಂದ ಇಷ್ಟು ಬಟ್ಟೆ ತಂದಿದ್ದೀವಿ. ಮೋಹನ್ ಮಾಮಂದು, ಕೌಶಿದು ಮತ್ತು ನನ್ನದು. ನನ್ನ ಬಟ್ಟೆಗಳೇ ಜಾಸ್ತಿ, ಆದರೆ ಕೌಶಿ ರೇಟೆಲ್ಲ ಬಂದರೆ ನಂದು ಕಡಿಮೆ, ಅಪ್ಪ ಮಗಂದು ಜಾಸ್ತಿ. ಆದರೆ ಬಟ್ಟೆಗಳು ನೋಡಿದರೆ ನಂದು ಜಾಸ್ತಿ, ಕೌಂಟ್ ಮಾಡಿದರೆ ನನ್ನ ಬಟ್ಟೆಗಳು ಜಾಸ್ತಿ ಇದೆ. ಓಕೆ, ಅದು ಒಂದೊಂದೇ ವೀಡಿಯೋಸ್ಗಳನ್ನ ಸಾರಿ ಒಂದೊಂದೇ ಬಟ್ಟೆಗಳನ್ನ ತೋರಿಸ್ತಾ ಹೋಗ್ತೀನಿ. ಓಹೋ, ನೋಡಿ ಇಷ್ಟು ಬಟ್ಟೆಗಳು ನಂದು, ಇಲ್ಲಿ ಕಾಣಿಸ್ತಿದ್ಯಾ? ಇಷ್ಟು ಬಟ್ಟೆಗಳು ನಂದು. ಫಸ್ಟು ಹೆಣ್ಮಕ್ಳಿಗೆ ಏನಂದರೆ ಜಾಸ್ತಿ ಡ್ರೆಸ್ಗಳು ಈ ಥರದ್ದೆಲ್ಲ ನೋಡುವಂಥ ಆಸೆಗಳು ಜಾಸ್ತಿ ಇರುತ್ತೆ. ಗಂಡು ಮಕ್ಳದ್ದು ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಫಸ್ಟು ನನ್ನ ಡ್ರೆಸ್ಗಳನ್ನೇ ತೋರಿಸ್ತೀನಿ. ನಾನು ಇಷ್ಟು ತೊಗೊಂಡಿದ್ದೀನಿ. ಓಕೆ, ರೇಟು ಮತ್ತು ಎಷ್ಟು ಕ್ವಾಲಿಟಿ ಯಾವ ಥರ ಇದೆ ಅಂತೇಳಿ ತೋರಿಸ್ತೀನಿ. Okay, first one dress. First time ನಾನು ಇಷ್ಟು ಡ್ರೆಸ್ನ ತೊಗೊಂಡಿರೋದು. ನಾನು ಯಾವಾಗಲೂ ಹೋದರೆ ಟೂ ತ್ರೀ ಅಷ್ಟೇ, ಅದ್ರ ಮೇಲೆಲ್ಲ ಜಾಸ್ತಿ ತೊಗೊಳಲ್ಲ. ಫಸ್ಟ್ ಟೈಮ್ ಈ ಥರ ತೊಗೊಂಡಿದ್ದೀನಿ. ಓಕೆ, ಫಸ್ಟ್ ಒನ್ ಡ್ರೆಸ್ ಬಂದು ಈ ಥರ ಇದೆ. ಒಂದೊಂದು ಒಂದೊಂದೇ ಪೀಸ್ ಇತ್ತು, ಅದನ್ನು ಸುಮ್ಮನೆ ತೊಗೊಂಡೆ. ಅಂದರೆ ನನ್ನ ಸೈಜೇ ಇತ್ತು ಅಂತೇಳಿ ತೊಗೊಂಡಿದ್ದು. ಅದಾದರೆ ಕರೆಕ್ಟಾಗಾಯಿತು ನನಗೆ. ಅದೇ ಒಂದು ಡ್ರೆಸ್ ಬಂದು ಫಸ್ಟ್ನೇ ಡ್ರೆಸ್ ಬಂದು ಈ ಥರ ಇದೆ. ಇದು ಒಂಥರ ಮಿಕ್ಸಿಂಗ್ ಕಲರ್ ಥರ ಇದೆ ನೋಡಿ. ಒಂಥರ ಕಾಫಿ ಕಲರ್ ಇದೆ, ಗ್ರೀನ್ ಇದೆ, ರೆಡ್ ಇದೆ, ಕ್ರೀಮ್ ಥರ ಕಾಣಿಸುತ್ತೆ. ಇದು ಕ್ರೀಮ್ ಅಂತ ಅನ್ಸಲ್ಲ, ಒಂದ್ಸರಿ ಒಂಥರ ಪಿಂಕಿಸ್ ಆಗಿ ಪಿಂಕ್ ಕಲರ್ ಅಂತ ಅನಿಸುತ್ತೆ, ಒಂದೊಂದ್ಸರಿ ಕ್ರೀಮ್ ಅಂತಲೂ ಅನಿಸುತ್ತೆ. ಒಂಥರ ಎಲ್ಲ ಕಲರು ಮಿಕ್ಸ್ ಇದ್ದಂಗೆ ಈ ಥರ ಇದೆ. ಫುಲ್ ಡ್ರೆಸ್ ಎಲ್ಲ ಈ ಥರ ಇದೆ, ನಿಮಗೆ ಕಾಣಿಸ್ಬೋದು. ಹಾಗೆ ಸ್ಲೀವ್ ಬಂದು ಎಲ್ಲ ಆ್ಯಕ್ಚುಲಿ ತ್ರೀ ಫೋರ್ತ್ ಇದೆ, ತ್ರೀ ಫೋರ್ತ್ ಸ್ಲೀವ್ ಇದೆ. ಇದ್ರ ರೇಟ್ ಬಂದು ಎಷ್ಟು ಅಂತಂದರೆ ನೀವೇ ನೋಡ್ಕೋಬೋದು, ಟೂ ನೈಂಟಿ ನೈನ್ ರುಪೀಸು. ಅದಕ್ಕೆ ಓಕೆ ತ್ರೀ ಹಂಡ್ರೆಡ್ ರುಪೀಸು ಆರಾಮಾಗಿ ಕೊಡ್ಬೋದಲ್ಲ ಅಂತ ನನಗೆ ಅನ್ನಿಸ್ತು, ಅದಕ್ಕೆ ತೊಗೊಂಡೆ. ನೋಡಿ ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಇವಾಗ ತ್ರೀ ಹಂಡ್ರೆಡ್ ರುಪೀಸ್ ಅಂದ ತಕ್ಷಣ ಅನಿಸುತ್ತೆ ಓ ಅಷ್ಟು ಕ್ವಾಲಿಟಿ ಇಲ್ವೇನೋ ಅಂತೇಳಿ. ಚೆನ್ನಾಗಿದೆ ಕ್ವಾಲಿಟಿ, ಚೆನ್ನಾಗಿಲ್ಲ ಅಂತಲ್ಲ, ಆದರೆ ಗೊತ್ತಿಲ್ಲ ಆಫರ್ ಇತ್ತ, ಇದಕ್ಕೆಲ್ಲ ಆಫರ್ ಇರಲಿಲ್ಲ, ಟೂ ನೈಂಟಿ ನೈನ್ ರುಪೀಸೇ ಇತ್ತು, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಚೆನ್ನಾಗಿದೆ, ಬೇಕಾದ್ರೆ ಇನ್ನೊಂದು ಸರಿ ನೋಡ್ಕೊಳ್ಳಿ. ಇದಕ್ಕೆ ವೈಟ್ ಲೆಗ್ಗಿಂಗ್ಸ್, ಇದು ಏನಂದರೆ ಟಾಪ್ ತೊಗೋಬೋದು, ಇದಕ್ಕೆ ಒಂದೊಂದು ಲೆಗ್ಗಿಂಗ್ಸ್ ತೊಗೋಬೇಕಂದ್ರೆ ಕಷ್ಟ ಇದೆ. ವೈಟ್ ಲೆಗ್ಗಿಂಗ್ಸು ಅಥವಾ ಜೀನ್ಸು ಹಾಕಿದ್ರೂ ಕೂಡ ನಡೆಯುತ್ತೆ, ಇಲ್ಲಾಂದರೆ ರೆಡ್ ಕಲರು, ಮರೂನು, ಯಾವ ಥರ ಯಾವುದಾದ್ರೂ ಹಾಕ್ಕೋಬೋದು ಲೆಗ್ಗಿಂಗ್ಸ್. ಓಕೆ, ಇದು ಒಂದು ಟಾಪ್. ಓಕೆ, ಒಂದು ನೆಕ್ಸ್ಟ್ ಒನ್ನು ಇದು ಒಂದು ಇದು ಅಷ್ಟೇ, ಸುಮ್ಮನೆ ಹಾಗೆ ಅಲ್ಲಿ ನೋಡಿದೆ, ಚೆನ್ನಾಗಿದೆ ಅನ್ನಿಸ್ತು, ತೊಗೊಂಡೆ ಅಷ್ಟೇ. ಇದು ಅಷ್ಟೇ, ಈ ಥರ ಇದೆ ಇದು ಟಾಪ್ ಬಂದು. ಬಟ್ಟೆ ಮಾತ್ರ ಅದು ಕೂಡ ಸಾಫ್ಟ್ ಇದೆ, ಇದು ಕೂಡ ಸಾಫ್ಟ್ ಇದೆ ತುಂಬ. ಈ ಥರ ಇದು ಫುಲ್ ಡ್ರೆಸ್ ಎಲ್ಲ ಇದೇ ಥರನೇ ಇದೆ ನೋಡಿ. ಓಕೆ, ಕ್ವಾಲಿಟಿ ಓಕೆ, ಚೆನ್ನಾಗಿದೆ. ಓಕೆ, ಹಾಗೆ ಸ್ಲೀವ್ ಅಷ್ಟೇ ತ್ರೀ ಫೋರ್ತೇ ಇದೆ. ಹಾಗೆ ಇದು ಅಷ್ಟೇ same rate two ninety nine rupees, ಆರಾಮಾಗಿ ಕೊಡ್ಬೋದು ಅನ್ನಿಸ್ತು ನನಗೆ. ಓಕೆ, ಸ್ವಲ್ಪ ದಿನ ಯೂಸ್ ಮಾಡೋಣ, ಆಮೇಲೆ ಬೇಕಾದರೆ ಮನೆಯಲ್ಲೂ ನಾನು ಡ್ರೆಸ್ಗಳನ್ನ ಯೂಸ್ ಮಾಡ್ತೀನಿ, ಯೂಸ್ ಮಾಡೋಣ. ಓಕೆ, ನೆಕ್ಸ್ಟ್ ಇದು ಒಂದು ಟಾಪು. ನನಗೆ ಸ್ವಲ್ಪ ಬ್ಲ್ಯಾಕ್ ಅಂದರೆ ಇಷ್ಟ, ನಿಮಗೆ ಗೊತ್ತು. ಬ್ಲ್ಯಾಕ್, ವೈಟ್ ಅಥವಾ ರೆಡ್ ಈ ಥರ ಎಲ್ಲ ಮಿಕ್ಸಿಂಗ್ ಇದೆ, ತುಂಬ ಇಷ್ಟಪಡ್ತೀನಿ. ಇದು ಒಂದು ಟಾಪು, ಇದು ಈ ಥರ ಇದೆ. ಇದು ಸ್ವಲ್ಪ ಡ್ರೆಸ್ಸು ಏನಂದರೆ ನನಗೆ ಟೈಟ್ ಇತ್ತು, ಅಂದರೆ ಕರೆಕ್ಟ್ ಫಿಟ್ಟಿಂಗ್ ಇದೆ. ಅಂದರೆ ನೀರಿಗೆಲ್ಲ ಹಾಕಿದರೆ ಸ್ವಲ್ಪ ಚಿಕ್ಕದಾಗ್ಬೋದು, ಅಂದರೆ ಸ್ವಲ್ಪ ಏನಾಗ್ಬೋದು, ಒಂದೊಂದು ಬಟ್ಟೆಗಳು ಹಂಗೆ ಇರುತ್ತೆ, ಒಂದೊಂದು ಸ್ವಲ್ಪ ಚಿಕ್ಕದಾಗ್ಬಿಡುತ್ತೆ. ಇದು ಚೆನ್ನಾಗಿದೆ, ಆದರೆ ಇವಾಗ ಕರೆಕ್ಟಾಗಿದೆ, ನೀರಿಗೆ ಹಾಕಿದ್ಮೇಲೆ ಗೊತ್ತಿಲ್ಲ ಹೆಂಗಾಗುತ್ತೆ ಅಂತೇಳಿ. ಅದಕ್ಕೆ ಇದು ಸ್ವಲ್ಪ ಆಂಟಿ ಕೈಯಲ್ಲಿ ಆಲ್ಟರ್ನೇಟ್ ಮಾಡಿಸ್ಬೇಕಾಗುತ್ತೆ. ಈ ಲೈನ್ ಏನಿದೆ, ಈ ಲೈನು, ಈ ಲೈನಿಗೆ ಒಂದು ಲೈನ್ ಹಾಕ್ಸ್ಬಿಟ್ಟು ಅವ್ರು ಹಾಕಿರ್ತಾರೆ ನೋಡಿ ಒಂದು, ಏನ ಏನು ಹೇಳ್ತಾರೆ ಅದಕ್ಕೆ, ಹೊಲಿಗೆ. ಆ ಹೊಲಿಗೆನ ತೆಗೆದ್ಬಿಟ್ಟು ಈ ಪಕ್ಕದ ಹೊಲಿಗೆಗೆ ಹಾಕ್ಸಿದ್ರೆ ಇದು ಕರೆಕ್ಟಾಗಿ ಆಗುತ್ತೆ, ಅದು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಕೌಶಿ ತಗೋ ತಗೋ ಅಂತ ಹೇಳ್ದ. ಓಕೆ, ಚೆನ್ನಾಗಿದೆ, ಆರಾಮಾಗಿ ಯೂಸ್ ಮಾಡ್ಬೋದು. ಇದು ಕೂಡ same rate two ninety nine rupees. ನಿಮಗೆ ಉಲ್ಟಾ ಕಾಣಿಸುತ್ತೆ. ಓಕೆ, ನೆಕ್ಸ್ಟ್ ಒನ್ ಇದು ಇದು ಅಷ್ಟೇ. ಇದು ಡ್ರೆಸ್ ಈ ಥರ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ಸೇಮ್ ಫುಲ್ ಡ್ರೆಸ್ ಎಲ್ಲ ಇದೇ ಥರ ಇದೆ. ಓಕೆ, ಇದು ಸ್ವಲ್ಪ ಸಾಫ್ಟ್ ಇಲ್ಲ, ಸ್ವಲ್ಪ ಕಾಟನ್ ಅಂತ ಫೀಲ್ ಆಗ್ತಿದೆ ನನಗೆ. ನೀರಿಗೆ ಹಾಕಿದ್ಮೇಲೆ ಸ್ವಲ್ಪ ಸಿಂಕ್ ಆಗ್ಬೋದು, ಏಕೆಂದರೆ ನಾನು ಸ್ಮಾಲ್ ಸೈಜೇ ತೊಗೊಂಡಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಸ್ಮಾಲ್ ಸೈಜ್ ಇದೆ. ತೋಳು ಬಂದ್ಬಿಟ್ಟು ತ್ರೀ ಫೋರ್ತ್ ಇದೆ. ಓಕೆ, ಇದು ಸ್ವಲ್ಪ ಸಿಂಕ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ. ಓಕೆ, ಇದು ರೇಟು ನಿಮ್ಗೆ ಹೇಳಿಲ್ಲಲ್ಲ, ಇದು same rate two ninety nine rupees, ಆರಾಮಾಗಿ ಕೊಡ್ಬೋದು. ನೆಕ್ಸ್ಟ್ ಒನ್ನು ಇದು ಓಕೆ, ಈ ಥರ ಇದೆ ಇದು ಡ್ರೆಸ್ಸು, ನೀವು ನೋಡ್ತಿರ್ಬೋದು. ಇಲ್ಲಿ ದಾರ ಇದೆ ಕಟ್ಟೋದಕ್ಕೆ. ಓಕೆ, ನೆಕ್ ಬಂದು ನಿಮಗೆ ಕಾಣಿಸ್ಬೋದು, ಈ ಥರ ನೆಕ್ ಇದೆ. ನೆಕ್ಕಲ್ಲಿ ಸ್ವಲ್ಪ ಎಂಬ್ರಾಯ್ಡಿಂಗ್ ಬಂದಿದೆ ಅಷ್ಟೇ. ಫುಲ್ ಡ್ರೆಸ್ ಸೇಮ್ ಇದೇ ಥರನೇ ಇದೆ, ನಿಮಗೆ ಕಾಣಿಸ್ತಿದೆ ಅನ್ಕೋತೀನಿ. ಸೇಮ್ ಇದೇ ಥರನೇ ಫುಲ್ಲು. ಸ್ಲೀವ್ ಬಂದು ತ್ರೀ ಫೋರ್ತ್ ಇದೆ. ಓಕೆ, ಇದು ರೇಟ್ ಬಂದು ಇದು ಸ್ವಲ್ಪ ಕಾಸ್ಟ್ಲಿ, ಇದು ಫೈವ್ ನೈಂಟಿ ನೈನ್ ರುಪೀಸು, ಅಂದರೆ ಸಿಕ್ಸ್ ಹಂಡ್ರೆಡ್ ರುಪೀಸು. ಓಕೆ, ಇದು ಒಂದು ನೆಕ್ಸ್ಟ್. ಓಕೆ, ಇದು ಬಂದು ಈ ಥರ ಇದೆ. ಸ್ವಲ್ಪ ಒಂಥರ ಏನ ಯಾವ ಥರ ಇದೆ ಅಂದರೆ ಇದು ಒಂಥರ ಬಟ್ಟೆ, ಇದು ಬಂದು ಸ್ವಲ್ಪ ಸಾಫ್ಟ್ ಇದೆ. ಇದೊಂದು ಸ್ವಲ್ಪ ಒಂಥರ ಸಿಲ್ಕು ಮಿಕ್ಸ್ ಇದ್ದಂಗೆ ಇದು. ಈ ಥರ ಬರುತ್ತೆ. ಸ್ವಲ್ಪ ಕೌಶಿ ಹೇಳೋದು ಅಮ್ಮ ಸ್ವಲ್ಪ ಗ್ರ್ಯಾಂಡ್ ಲುಕ್ ಕಾಣುತ್ತೆ ಅಮ್ಮ ಇದು. ನಾನು ಇದನ್ನ ಲಾಸ್ಟಲ್ಲಿ ಕ್ಯಾನ್ಸಲ್ ಮಾಡಿದ್ದೆ ಬೇಡ ಅಂತೇಳಿ. ಅವನೇ ಮೇಲೆ ನಾನು ದುಡ್ಡು ಕೊಡ್ತೀನಿ ನೀನು ತಗೋ, ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಈ ಡ್ರೆಸ್ ಫುಲ್ಲು ಈ ಥರ ಇದೆ, ನೋಡ್ತಿರ್ಬೋದು. ಇದೆಲ್ಲ ಗೋಲ್ಡ್ ಮತ್ತು ವೈಟಲ್ಲಿ ಸುಮ್ಮನೆ ಪ್ರಿಂಟೆಡ್ ಅಷ್ಟೇ. ಇದು ಅಷ್ಟೇ ಸ್ಲೀವು. ಓಕೆ, ಆಮೇಲೆ ಅವನೇ ಇದನ್ನು ತಗೋ ತಗೋ ಅಂತೇಳಿ ಹಿಂಸೆ ಮಾಡಿ ತಗೊಟ್ಟಿದ್ದು. ಆಮೇಲೆ ಸೇಮ್ ರೇಟ್ ಇದೂ ಅಷ್ಟೇ ಫೈವ್ ನೈಂಟಿ ನೈನ್ ಅಂದರೆ ಸಿಕ್ಸ್ ಹಂಡ್ರೆಡ್ ರುಪೀಸು. ಅಂದರೆ ಈ ಥರದ್ದು ಎರಡು ತೊಗೊಂಡ್ರೆ ಫೈವ್ ನೈಂಟಿ ನೈನ್ ನೈನ್ ರುಪೀಸ್ದು, ಅಂದರೆ ಫೈವ್ ನೈಂಟಿ ನೈನ್ ರುಪೀಸ್ದು ಎರಡು ಪೀಸ್ ತೊಗೊಂಡ್ರೆ ನೂರು ರೂಪಾಯಿ ಆಫರ್ ಬಿಡ್ತಾರೆ. ಅಥವಾ ಮೂರು ಟಾಪ್ ಏನಾದರೂ ಫೈವ್ ನೈಂಟಿ ನೈನಲ್ಲಿ ಮೂರು ಟಾಪ್ ಏನಾದ್ರು ತೊಗೊಂಡ್ರೆ ನೀವು ಎಷ್ಟು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಕೊಡ್ತಾರೆ, ಅಂದರೆ ಮುನ್ನೂರು ರೂಪಾಯಿ ಬಿಟ್ಟು ಕೊಡ್ತಾರೆ ಆ ಥರ. ಓಕೆ, ಇದು ಅಷ್ಟೇ ಚೆನ್ನಾಗಿದೆ ಇದು. ನೆಕ್ಸ್ಟು ಇದು ಒಂದು ತೊಗೊಂಡೆ. ಇದು ಫುಲ್ ಸೆಟ್ಟು, ಪ್ಯಾಂಟ್ ಮತ್ತು ಟಾಪ್ ಇರುತ್ತೆ, ವೇಲ್ ಇರಲ್ಲ ಇದು. ಇದು ಸ್ವಲ್ಪ ಕಾಸ್ಟ್ಲಿ, ಚೆನ್ನಾಗಿದೆ ಇದು. ಮತ್ತು ಬಟ್ಟೆನೂ ಅಷ್ಟೇ, ನಾನು ಸ್ವಲ್ಪ ಸಾಫ್ಟ್ ಸಾಫ್ಟು ನೋಡ್ತೀನಲ್ವ, ಇದು ಅಷ್ಟೇ ಸಾಫ್ಟ್ ಇದೆ. ಈ ಕಲರ್ ನನಗೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹತ್ರ ಮೊದಲು ಒಂದಿತ್ತು, ಅದು ಡೈಲಿ ವೇರ್ ಹಾಕಿ ಅರ್ಧ ಹಾಕ್ಬಿಟ್ಟೆ ಆ ಥರ. ಈ ಥರ ಇದೆ ಇದು, ನೀವು ನೋಡ್ತಿರ್ಬೋದು. ಡ್ರೆಸ್ ಫುಲ್ಲು ಇದೇ ಥರನೇ ಪ್ರಿಂಟೆಡ್ ಕಾಣಿಸ್ತಿದೆಯಾ? ಗೋಲ್ಡ್ ಮತ್ತು ಗೋಲ್ಡಲ್ಲೂ ಮಧ್ಯೆ ಮಧ್ಯೆ ಪ್ರಿಂಟ್ ಇದೆ. ಸ್ಲೀವ್ ಬಂದು ಈ ಥರ ಇದೆ. ಇದು ತ್ರೀ ಫೋರ್ತು ಸ್ಲೀವು, ಇಲ್ಲಿ ಮಧ್ಯ ಈ ಥರ ಇದೆ ಅಷ್ಟೆ. ಫ್ರಂಟಲ್ಲಿ ಮುಂದೆ ಫುಲ್ಲು ಟಾಪು ಈ ಥರ ಇದೆ, ಚೆನ್ನಾಗಿದೆ. ಓಕೆ, ಇದಕ್ಕೆ ಪ್ಯಾಂಟ್ ಬಂದು ಸೇಮ್ ಅದೇ ಥರನೇ ಬರುತ್ತೆ ಪ್ಯಾಂಟು. ಓಕೆ ನೋಡಿ, ಪ್ಯಾಂಟ್ ಕೂಡ ಸೇಮ್ ಇದೆ, ಚೆನ್ನಾಗಿದೆ ಬಟ್ಟೆ ಅಂತೂ ಸಖತ್ತಾಗಿದೆ. ಮತ್ತು ಇದ್ರ ರೇಟ್ ಬಂದು ನೈನ್ ನೈನ್ ನೈನ್, ಅಂದರೆ ಒಂದು ರೂಪಾಯಿ ಕಡಿಮೆ ಸಾವಿರ ರೂಪಾಯಿ. ಚೆನ್ನಾಗಿತ್ತು ಅಂತೇಳಿ ತೊಗೊಂಡಿದ್ದು ನಾನು. ಓಕೆ, ಸಖತ್ತಾಗಿದೆ ಮಾತ್ರ, ಕ್ಲಾತ್ ಮಾತ್ರ ಸೂಪರಾಗಿದೆ. ನೆಕ್ಸ್ಟ್ ಒಂದು ನೈಟ್ ಪ್ಯಾಂಟ್ ತೊಗೊಂಡೆ, ಬ್ಲ್ಯಾಕು. ಅಂದರೆ ಟೀ ಶರ್ಟ್ ಮೊನ್ನೆ ಡಿಮಾರ್ಟಲ್ಲಿ ತಂದಲ್ಲ, ಅದಕ್ಕೆ ಪ್ಯಾಂಟ್ಗಳೇ ಇಲ್ಲ, ಅದಕ್ಕೆ ಇನ್ನೊಂದೆರಡು ಪ್ಯಾಂಟ್ ತೊಗೋಬೇಕು. ಸದ್ಯಕ್ಕೆ ಒಂದು ತೊಗೊಂಡಿದ್ದೀನಿ. ಇದು ಬಂದು ಈ ಥರ ಬ್ಲ್ಯಾಕ್ ಪ್ಯಾಂಟ್ ತೊಗೊಂಡಿದ್ದೀನಿ. ಈ ಥರ ಇದೆ ನೋಡಿ, ಇದು ಸೈಡಲ್ಲಿ ಒಂದು ಪಿಂಕ್ ಕಲರಲ್ಲಿ ಇದು ಬಂದಿದೆ. ಓಕೆ, ಸ್ವಲ್ಪ ಲೂಸ್ ಲೂಸ್ ಆಗಿರೋದು ತೊಗೊಳ್ಳೋಣ ಅಂತೇಳಿ. ಆಮೇಲೆ ಇದು ಬಂದು ನಾನು ಯಾವಾಗಲೂ ಮೀಡಿಯಮ್ ಸೈಜ್ ತೊಗೊಳ್ತೀನಿ. ಮೀಡಿಯಮ್ ಸೈಜ್ ಏನಾಗುತ್ತೆ ಅಂದರೆ ಸ್ವಲ್ಪ ಟೈಟ್ ಆಗುತ್ತೆ. ಆಮೇಲೆ ಲಾರ್ಜ್ ತೊಗೊಳ್ಳೋಣ ಅಂದ್ಕೊಂಡೆ. ಆಮೇಲೆ ಫಸ್ಟ್ ಇದು ಹಾಕಿ ನೋಡ್ಬಿಟ್ಟು ಆಮೇಲೆ ಲಾರ್ಜ್ ನೋಡೋಣ ಅಂತ. ಇದೇ ಸ್ವಲ್ಪ ಲೂಸ್ ಆಗಿತ್ತು. ಅನ್ನಂದ್ರೆ ಒಂದೊಂದು ಅಂದರೆ ಒಂದೊಂದು ಬ್ರ್ಯಾಂಡ್ಗಳು ಒಂದೊಂದು ಥರ ಇರುತ್ತೆ, ಒಂದೊಂದು ಟೈಟ್ ಇರುತ್ತೆ. ಮೀಡಿಯಮ್ ಸೈಜ್ ತೊಗೊಂಡು ಒಂದೊಂದು ಮೀಡಿಯಮ್ ತೊಗೊಂಡು ಲೂಸ್ ಲೂಸ್ ಇರುತ್ತೆ. ಆಮೇಲೆ ಇದು ಲೂಸ್ ಆಗೇ ಇತ್ತು, ಅದಕ್ಕೆ ಇದು ಒಂದು ತೊಗೊಂಡಿದ್ದೀನಿ. ಓಕೆ, ಇದ್ರ ರೇಟ್ ಬಂದು ತ್ರೀ ನೈಂಟಿ ನೈನು. ಓಕೆ, ಇದಕ್ಕೆಲ್ಲ ಏನು ಆಫರ್ ಇಲ್ಲ. ಹಾಗೆ ನನ್ನ ಹತ್ರ ಇನ್ನೂ ಒಂದೇ ಜೀನ್ಸ್ ಇದ್ದಿದ್ದು. ಆಮೇಲೆ ನಾನು ಮತ್ತೆ ಇನ್ನೊಂದು ಜೀನ್ಸ್ ತೊಗೊಳ್ಳೋಣ ಅಂತೇಳಿ ಈ ಕಲರಲ್ಲಿ ಇನ್ನೊಂದು ಜೀನ್ಸ್ ತೊಗೊಂಡಿದ್ದೀನಿ. ಈ ಥರ ಇದೆ. ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿದ್ದೀನಿ. ಹಳೇದೇನಿದೆ ಸ್ವಲ್ಪ ಅದು ಕರೆಕ್ಟ್ ಇದೆ. ಅಕಸ್ಮಾತ್ ಇನ್ನೊಂದು ಸ್ವಲ್ಪ ಏನಾದ್ರು ದಪ್ಪ ಆಗ್ಬಿಟ್ರೆ ಅದು ಇನ್ನೂ ಟೈಟ್ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ಲೂಸ್ ಇರೋದೇ ತೊಗೊಳ್ಳೋಣ ಅಂತೇಳಿ ಸ್ವಲ್ಪ ಲೂಸ್ ಇರೋದನ್ನೇ ತೊಗೊಂಡಿದ್ದೀನಿ. ಈ ಕಲರ್ ಜೀನ್ಸ್ ತೊಗೊಂಡಿರುವಂಥದ್ದು. ಓಕೆ, ಇದರಲ್ಲಿ ಸ್ವಲ್ಪ ಲೂಸ್ ಪ್ಯಾಂಟ್ಗಳೆಲ್ಲ ಬರುತ್ತೆ ನೋಡಿ, ಆ ಥರದ್ದೊಂದು ತೊಗೋಬೇಕು. ಓಕೆ, ಇದ್ರ ರೇಟ್ ಬಂದು seven ninety nine rupees. Okay, ಇಷ್ಟು ನನ್ನ ಬಟ್ಟೆ ಕಲೆಕ್ಷನು. ಓಕೆ, ಒಂದೊಂದು ಸರಿ ಏನಾಗುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಸಿಕ್ಬಿಡುತ್ತೆ, ಆವಾಗಲೇ ತೊಗೊಬಿಟ್ರೆ ಸರಿ. ನಾವು ಒಂದೊಂದ್ಸರಿ ಏನು ಮಾಡ್ತೀವಿ ಅಂದರೆ ಇವಾಗ ಬೇಡ, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಬಂದ್ಬಿಟ್ಟಿರ್ತೀವಿ. ಆವಾಗ ಏನಾಗುತ್ತೆ, ನಾವು ತಗೋಬೇಕು ಅಂತಲೇ ಹೋಗಿರ್ತೀವಿ ನೋಡಿ, ಆವಾಗ ತಗೊಳ್ಳಲ್ಲ. ಇದೇನಂದರೆ ಫ್ರೆಂಡ್ಸಿಂದ ಕಾಲ್ ಬಂತು, ಈ ಥರ ನಾಳೆ ಲಾಸ್ಟ್ ಡೇಟು ಆಫರ್ ಇದೆ ನೋಡಿ, ಬಂದು ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಮತ್ತು ಆಫರ್ ನಾಳೆಗೆ ಮುಗಿಯುತ್ತೆ, ತಗೊಳ್ಳೋದಾದರೆ ಬಂದು ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳಿದ್ರು. ಹಾಗೆ ಮೋಹನ್ ಮಾಮನ್ಗೆ ಹೇಳ್ದೆ ಈ ಥರ ಕಾಲ್ ಮಾಡಿದ್ರು ಅಂತ. ಅದಕ್ಕೆ ಮೋಹನ್ ಮಾಮ ನಾನು ಒಂದೆರಡು ಜೀನ್ಸ್ ತೊಗೋಬೇಕು ಅಂತ ಮೋಹನ್ ಮಾಮ ಹೇಳ್ತಾ ಇದ್ರು. ಆಮೇಲೆ ಸರಿ ಆಯಿತು ಹೋಗೋಣ ಅಂತೇಳಿ ಹೋಗಿದ್ದಷ್ಟೆ. ಹೋಗಿದ್ದಕ್ಕೆ ಹತ್ತು ಸಾವಿರ ಓಕೆನಾ? ಓಕೆ, ನೆಕ್ಸ್ಟ್ ಕೌಶಿದು ಕೌಶಿದು ಈ ಥರದೊಂದು ಟೀ ಶರ್ಟ್ ತೊಗೊಂಡಿದ್ದಾನೆ. ಓಕೆ, ಫುಲ್ ಟೀ ಶರ್ಟ್ ಎಲ್ಲ ಈ ಥರನೇ. ಗಂಡು ಮಕ್ಳದೆಲ್ಲ ಏನು ನೋಡುವಂಥದ್ದೇನೇ ಇರಲ್ಲ. ನೋಡಿ, ತ್ರೀ ನೈಂಟಿ ನೈನ್ ರುಪೀಸು ಈ ಥರ ಇದೆ. ನನಗೆ ಸ್ವಲ್ಪ ವೈಟ್ ಆ್ಯಂಡ್ ಬ್ಲ್ಯಾಕ್ ಅಂದರೆ ಇಷ್ಟ ಅಲ್ವಾ, ನಾನೇ ಸೆಲೆಕ್ಟ್ ಮಾಡಿದ್ದು ಇದು. ಓಕೆ, ಆಮೇಲೆ ಅವನಿಗೆ ಯಾವಾಗಲೂ ಟೀ ಶರ್ಟಲ್ಲಿ ಈ ಥರದೊಂದು ಟೀ ಶರ್ಟ್ ಕೇಳ್ತಾನೆ ಇದ್ದ ಸುಮಾರು ಸರಿ. ಈ ಥರ ಟೋಪಿ ಇರಬೇಕಂತೆ ಟೀ ಶರ್ಟ್ಗೆ, ಈ ಥರದ್ದು ಬೇಕು ಬೇಕು ಅಂತ ಯಾವಾಗಲೂ ಹೇಳೋನು. ನನಗೆ ಇಷ್ಟ ಆಗಲ್ಲ ಇದು. ಏನಂದರೆ ಈ ಟೋಪಿ ಹಿಂದೆ ಇರುತ್ತೆ ಅಷ್ಟೇ, ತಲೆಗೇನು ಹಾಕ್ಕೊಳ್ಳಲ್ಲ ಇದನ್ನ ಟೋಪಿನ. ಯಾಕೆ ಅದು ಅಂತ ನನಗೆ. ಅವನಿಗೆ ಇಲ್ಲಮ್ಮ ಈ ಥರ ನಂಗೆ ಬೇಕು ಬೇಕು ಅಂತ ಹೋದಾಗೆಲ್ಲ ತಗೊಳ್ಳೋದು. ನಾನು ಬೈದು ಅಲ್ಲಿ ಇಟ್ಸ್ಬಿಟ್ಟು ಬರ್ತಿದ್ದೆ. ಈ ಸರಿ ಯಾವಾಗಲೂ ಕೇಳ್ತಿರ್ತಾನಲ್ಲ, ಸರಿ ತಗೊಳ್ಳಿ ಅಂದ್ಬಿಟ್ಟು ಇದು ಒಂದು ಟೀ ಶರ್ಟ್ ತಗೊಟ್ಟೆ. ಮತ್ತು ಅವನಿಗೆ ಯೆಲ್ಲೋ ಕಲರ್ ಅಷ್ಟು ಮ್ಯಾಚ್ ಆಗಲ್ಲ, ಯೆಲ್ಲೋ ವೈಟ್, ಯಾಕೆಂದರೆ ಬೇಗ ಹಾಳು ಮಾಡ್ಕೋತಾನೆ ಅವನು. ಅಂದರೆ ಏನೋ ಒಂದು ತಿಂತಾನೆ, ಅವಾಗ ಇಲ್ಲಿ ಏನಾದ್ರು ಬಿತ್ತು ಅಂದರೆ ಕರೆಗಳು ಹೋಗಲ್ಲ ಆ ಥರ. ಇದಕ್ಕೂ ಅಷ್ಟೇ, ಇದಕ್ಕೆಲ್ಲ ಏನು ಆಫರ್ ಇರಲಿಲ್ಲ, ಸಿಕ್ಸ್ ನೈಂಟಿ ನೈನ್ ರುಪೀಸ್. ಇದಕ್ಕೆ ನನಗೆ ನೆನಪಿಲ್ಲ ಆಫರ್ ಇದೆಯಾ ಇಲ್ವಾ ಅಂತೇಳಿ. Six ninety nine rupees. Okay, ಅದಾದಮೇಲೆ ಅವನೇ ಇನ್ನೊಂದು ಟೀ ಶರ್ಟು ಫುಲ್ ಸ್ಲೀವ್ ಇರುವಂಥ ಒಂದು ಟೀ ಶರ್ಟ್ನ ತೊಗೊಂಡ. ಇದೇನೋ ಚೆನ್ನಾಗಿದೆ ಅಂತ ಅನ್ನಿಸ್ತು, ಯಾಕೆಂದರೆ ಅವನ ಹತ್ರ ಯಾವತ್ತೂ ಫುಲ್ ಸ್ಲೀವ್ ನಾನು ತಗೋಟೇ ಇಲ್ಲ. ಅದಕ್ಕೆ ಸರಿ ಆಯ್ತು ತಗೋ ಅಂತೇಳಿ ತಗೋಟಿದ್ದೀನಿ. ಈ ಥರ ಇದೆ ಫುಲ್ಲು ಬಟ್ಟೆ. ಬಟ್ಟೆ ಇದಂತೂ ಯಾವ ಥರ ಅಂದರೆ ಬೆಣ್ಣೆ ಥರ ಇದೆ, ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಸರಿ ಆಯ್ತು ತಗೋ ಅಂತೇಳಿ ತಗೋಟೆ. ಇದು ಬಂದು ಏಯ್ಟ್ ನೈನ್ ನೈನ್ ಅಂದರೆ ಒಂಬೈನೂರು ರೂಪಾಯಿ ಇದು ಒಂದು ಟೀ ಶರ್ಟು. ಓಕೆ, ನೆಕ್ಸ್ಟು ಅವನಿಗೆ ನೈಟ್ ಪ್ಯಾಂಟ್ಗಳು ಒಂದು ತೊಗೊಳ್ಳೋಣ ಅಂತೇಳಿ. ಅವನಿಗೆ ನೈಟ್ ಪ್ಯಾಂಟು ಮೊದಲು ನಾನು ಹೋದಾಗ ಹೆಂಗೆ ಮಾಡ್ತಿದ್ದೆ ಅಂದರೆ ಹೋಗ್ಬಿಟ್ಟು ಸುಮ್ಮನೆ ನನ್ನ ಸೈಜಲ್ಲಿ ನೋಡಿ ತೊಗೊಬರ್ತಿದ್ದೆ. ಇವಾಗ ಹೇಗೆ ಅಂದರೆ ನನಗಿಂತ ಉದ್ದ ಬೇಕು ಪ್ಯಾಂಟ್ಗಳಿರ್ಬೋದು, ಟೀ ಶರ್ಟ್ ಇರ್ಬೋದು, ಏನೇ ಒಂದು ತೊಗೊಂಡ್ರೇನು ತೊಗೊಂಡ್ರು ಒಂದು ಇಂಚು ನನ್ನ ಸೈಜ್ಗಿಂತ ಉದ್ದ ಬೇಕು. ಮೊದಲು ನಾನೇ ಹೋದರೆ ಹಾಂ ನನ್ನ ಸೈಜ್ ಆಗುತ್ತಾ ಆಗುತ್ತೆ ಅವನಿಗೆ ಅಂದ್ಕೊಂಡು ತೊಗೊಬರ್ತಿದ್ದೆ. ಈಗ ಆಗಲ್ಲ, ಒಂದು ಸೈಜು ಉದ್ದನೇ ಬೇಕು. ಮತ್ತು ಇದೊಂದು ಅವನಿಗೆ ನೈಟ್ ಪ್ಯಾಂಟ್ ತೊಗೊಟ್ಟೆ. ಈ ಥರ ಕಲ್ಲರ್ ಇರಲಿಲ್ಲ. ಅವ್ನು ಜಾಸ್ತಿ ಅಂದರೆ ಕಾಲೇಜಿಂದ ಬಂದು ಹಾಕೋತಾನೆ, ಮತ್ತು ನೈಟು ರಿಮೂವ್ ಮಾಡ್ತಾನೆ. ಅದರಿಂದ ಈ ಥರದ್ದು ಒಂದು ಪ್ಯಾಂಟ್ ಸದ್ಯಕ್ಕೆ ಒಂದು ತೊಗೊಟ್ಟಿದ್ದೀನಿ ಸಾಕು. ಇದೇ ಪ್ಯಾಂಟ್ಗಳು ತುಂಬ. ಓಕೆ, ಇದ್ರ ರೇಟ್ ಬಂದು ಸೇಮ್ ರೇಟೇ ಇದೆ ನೋಡಿ, ಸೆವೆನ್ ನೈನ್ ನೈನ್. ಓಕೆ, ಇದು ಒಂದು ಪ್ಯಾಂಟು. ಇಷ್ಟು ಕೌಶಿದು ಅಂದರೆ ಕೌಶಿದು ಮೂರು ಟೀ ಶರ್ಟು, ಒಂದು ನೈಟ್ ಪ್ಯಾಂಟು. ಓಕೆ, ಈಗ ಮೋಹನ್ ಮಾಮಂದು ಮೋಹನ್ ಮಾಮಂದು ನೈಟ್ ಪ್ಯಾಂಟು ಒಂದು, ಇದು ಒಂದು ನೈಟ್ ಪ್ಯಾಂಟು ಮೋಹನ್ ಮಾಮಂದು ಚೆನ್ನಾಗಿದೆ ಇದು, ಅದಕ್ಕೆ ತಗೊಂಡ್ರು. ಕಾಲತ್ರ ಈ ಥರ ಎಲ್ಲ ಸ್ಟ್ರಿಕ್ ಇದೆ. ಓಕೆ, ಹಾಗೆ ಇದ್ರ ರೇಟ್ ಬಂದು ನಿಮಗೆ eight nine nine rupees. Okay, ಚೆನ್ನಾಗಿದೆ ಇದು ಕ್ವಾಲಿಟಿ. ಈ ಥರದ್ದೆಲ್ಲ ಸ್ವಲ್ಪ ಬೇಗ ಹಾಳಾಗಲ್ಲ. ಇದು ಯಾವ ಥರ ಅಂದರೆ ಈ ಬನೀನೆಲ್ಲ ಬರುತ್ತೆ ನೋಡಿ, ಆ ಥರ ಟೈಪು. ಓಕೆ, ಚೆನ್ನಾಗಿದೆ. ನನಗೆ ಇದು ಇಷ್ಟ ಆಯಿತು ನನಗೆ. ನೆಕ್ಸ್ಟು ಮೋಹನ್ ಮಾಮ ಇನ್ನೊಂದು ನೈಟ್ ಪ್ಯಾಂಟ್ ತೊಗೊಂಡ್ರು, ಚೆನ್ನಾಗಿ ಸಿಕ್ತು ಅಂದ್ಬಿಟ್ಟು ಇನ್ನೊಂದು ತೊಗೊಂಡ್ರು. ಅದು ಸ್ವಲ್ಪ ಬ್ಲೂ ಬರುತ್ತೆ, ಅಂದರೆ ನವಿ ಬ್ಲೂ ಅಂತ ಹೇಳ್ತೀವಿ, ಆ ಥರ ಬರುತ್ತೆ. ಇದು ಬ್ಲ್ಯಾಕ್ ಕಲರ್ ಬರುತ್ತೆ. ಅದು ಅಂದರೆ ಸಡನ್ನಾಗಿ ನೋಡುವಾಗ ಅದು ಬ್ಲ್ಯಾಕ್ ಅಂತ ಅನಿಸುತ್ತೆ. ಮತ್ತು ಈ ಥರದೊಂದು ನೈಟ್ ಪ್ಯಾಂಟ್ ತೊಗೊಂಡ್ರು. ಓಕೆ, ಮೋಹನ್ ಮಾಮಂಗಾಗಿಲ್ಲ ಅಂದರೆ ನಾನಾದರೂ ಯೂಸ್ ಮಾಡಿಬಿಡ್ತೀನಿ. ಮೋಹನ್ ಮಾಮಂದು ಏನಂದರೆ ಎಲ್ಲ ಸರಿ ಹೋಗುತ್ತೆ, ಸೊಂಟ ನಂಗೆ ಸರಿ ಹೋಗಲ್ಲ ಅಷ್ಟೇ. ಅದು ಲೂಸ್ ಲೂಸ್ ಥರ ಆಗುತ್ತೆ. ಸುಮಾರು ಅವ್ರ ಪ್ಯಾಂಟ್ಗಳೆಲ್ಲ ನಾನೇ ಎಲ್ಲ ಸುಮಾರು ಯೂಸ್ ಮಾಡ್ತಿರ್ತೀನಿ. ಸುಮ್ಮನೆ ಹಿಂಗೆ ತಂದಿರ್ತಾರೆ, ಅವಾಗ ಹಾಕಿ ನೋಡ್ಬಿಟ್ಟು ವಾ ನನಗೆ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ನಾನೇ ಹಾಕೋತೀನಿ ಅಂದ್ಬಿಟ್ಟು ಹಾಕ್ಬಿಡೋದು. ಆದರೆ ಸೊಂಟ ಏನಾಗ್ಬಿಡುತ್ತೆ ಲೂಸು, ಅವಾಗ ಏನಾಗುತ್ತೆ ಹೊಟ್ಟೆ ಭಾಗ ದಪ್ಪ ಕಾಣಿಸೋ ಥರ ಕಾಣಿಸುತ್ತೆ. ಹೊಟ್ಟೆ ಇದೆ ಆದರೆ ಇದ ಈ ಥರದ್ದು ಹಾಕಿದಾಗ ಇನ್ನೂ ದಪ್ಪ ಕಾಣಿಸುತ್ತೆ ಅಷ್ಟೇ. ಓಕೆ, ಈ ಥರದೊಂದು ಬ್ಲ್ಯಾಕು ಪ್ಯಾಂಟು ನೋಡಿ, ಸೆವೆನ್ ನೈನ್ ನೈನ್. ಎಲ್ಲ ಸ್ವಲ್ಪ ಇದೇ ರೇಂಜಲ್ಲೇ, ಈ ರೇಟಲ್ಲೇ ಇದೆ. ಓಕೆ, ನೆಕ್ಸ್ಟು ಮೋಹನ್ ಮಾಮಂದು ಜೀನ್ಸ್ ಪ್ಯಾಂಟ್ ಎರಡು ತೊಗೊಂಡಿದ್ದಾರೆ. ಒಂದು ಜೀನ್ಸ್ ಅಂತೂ ತೋರ್ಸಂಗಿಲ್ಲ ಬಿಡಿ, ಸೇಮ್ ಈ ಥರ ಕಲರ್ ಇದು. ಈ ಕಲರ್ಗೆ ಸಾರಿ ಈ ಕಲರ್ದು ರೇಟ್ ಎಷ್ಟು ಅಂದರೆ ಇದ್ರ ನೋಡಿ ಸಾವಿರದ ಇನ್ನು ಇನ್ನೂರ ತೊಂಬತ್ತೊಂಬತ್ತು, ಅಂದರೆ ಸಾವಿರದ ಮುನ್ನೂರು ರೂಪಾಯಿ ಈ ಪ್ಯಾಂಟು ಜೀನ್ಸ್ ಬಂದು. ಓಕೆ, ಈ ಕಲರ್ ಇಲ್ಲ, ಅದಕ್ಕೆ ಈ ಕಲರ್ ತೊಗೋತೀನಿ ನಾನು. ಓಕೆ ತಗೊಳ್ಳಿ ಅಂತ. ಅಂದರೆ ಮೋಹನ್ ಮಾಮ ಸ್ವಲ್ಪ ಕಡಿಮೆ ನಮ್ಮ ಜೊತೆ ಎಲ್ಲ ಬಂದು ಬಟ್ಟೆ ಎಲ್ಲ ತಗೊಳ್ಳುವಂಥದ್ದು, ಅದಕ್ಕೆ ಸರಿ ಆಯ್ತು ತಗೊಳ್ಳಿ ಅಂತ ಹೇಳಿದೆ. ಅದಾದಮೇಲೆ ಆ ಕಲರ್ ಇರಲಿಲ್ಲ, ಈ ಕಲರ್ ಇದೆ ಅಂದ್ರೂ ಅವ್ರು ಕೇಳಿಲ್ಲ, ಇಲ್ಲ ನನ್ನ ಹತ್ರ ಇಲ್ಲ ಅಂತ ಹೇಳಿದ್ರು. ಸರಿ ಆಯ್ತು ತಗೊಳ್ಳಿ ಅಂತ ಹೇಳಿದೆ. ಮತ್ತು ಈ ಕಲರಲ್ಲಿ ಒಂದು ಜೀನ್ಸ್ ತೊಗೊಂಡ್ರು. ಓಕೆ, ಹಾಗೆ ಇದು ಈ ಜೀನ್ಸ್ ಬಂದು ಇನ್ನೂ ಸ್ವಲ್ಪ ಜಾಸ್ತಿನೇ, ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದಕ್ಕೇನಾದ್ರು ಆಫರ್ ಇತ್ತ ಏನೋ ಗೊತ್ತಿಲ್ಲ, ನೆನಪಿಲ್ಲ. ಇಷ್ಟು ಬಟ್ಟೆನ ಪರ್ಚೇಸ್ ಮಾಡಿದ್ದು. ಇಷ್ಟಕ್ಕೆ ನೂರು ರೂಪಾಯಿ ಕಡಿಮೆ ಟೆನ್ ತೌಸಂಡ್ ರುಪೀಸ್ ಆಗಿರೋದು. ಓಕೆ, ಆಮೇಲೆ ಇನ್ನೂ ಒಂದು ಎರಡು ತೊಗೊಂಡಿದ್ದೆ ಅದು ನಾನು ಎರಡು ಎಕ್ಸ್ಟ್ರಾ ಡ್ರೆಸ್ಗಳನ್ನ ತೊಗೊಂಡಿದ್ದೆ. ಅದರಲ್ಲಿ ಎರಡು, ಒಂದು ನನಗಷ್ಟು ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ, ಅದೇನೋ ಬೇರೆ ಬೇರೆ ಥರ ಡಿಸೈನ್ ಎಲ್ಲ ಇತ್ತು. ಅದಕ್ಕೆ ಕೌಶಿಕ್ ಚೆನ್ನಾಗಿ, ಅಂದರೆ ಕಲರ್ ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು, ಆದರೆ ನನಗೆ ಅದು ಕಂಫರ್ಟಬಲ್ ಅಂತ ಅನಿಸಿಲ್ಲ, ಅದಕ್ಕೆ ಬೇಡ ಅಂದೆ.
ಇನ್ನೊಂದು ಡ್ರೆಸ್ಸು ಚೆನ್ನಾಗಿತ್ತು, ಅದು ಸಿಕ್ಸ್ ಹಂಡ್ರೆಡ್ ರುಪೀಸು. ಆದರೆ ಏನಂದರೆ ಅದು ಇಲ್ಲಿ ಮಾತ್ರ ಡಿಸೈನ್ ಇತ್ತಾ, ಇಲ್ಲಿ ಡಿಸೈನ್ ಇದ್ದಾಗ ಅದೇನಾಗುತ್ತೆ ಸ್ವಲ್ಪ ರಫ್ ಅನಿಸುತ್ತೆ. ಅದೇನಾಗುತ್ತೆ ರಫ್ ಆದಾಗ ಇದು ಹಿಂಗೆ ಎತ್ಕೊಳ್ಳುತ್ತೆ ಮೇಲೆ, ಹಿಂಗೆ ಹಿಂಗೆ ಬಿಟ್ಕೊಳ್ತಾ ಇತ್ತು. ಅದಕ್ಕೆ ನನಗೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನಿಸಿಲ್ಲ, ಅದಕ್ಕೆ ಬೇಡ ಅದು ಇಷ್ಟೇ ಸಾಕು ಅಂತೇಳಿ ಇಷ್ಟು ತೊಗೊಂಡೆ. ಅದು ಒಂದು ಟಾಪ್ ತೊಗೊಂಡಿದ್ದಿದ್ರೆ ಕರೆಕ್ಟಾಗಿ ಅದು ಮೂರು ಟಾಪಿಗೆ ಇನ್ನೂರು ರೂಪಾಯಿ ಬಿಡ್ತಾರಲ್ಲ, ಮುನ್ನೂರು ರೂಪಾಯಿ ಬಿಡ್ತಾರಲ್ಲ, ಆ ಥರ ಬಿಡೋರು. ನಾನು ಅದೊಂದು ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿಬಿಟ್ಟೆ. ಅದು ಯಾವ ಕಲರ್ ಅಂದರೆ ಈ ಕಲರು, ಕಾಫಿ ಕಲರ್ ಅಂತ ಹೇಳ್ತೀವಲ್ಲ ಆ ಥರ. ಅದು ಡಾರ್ಕ್ ಇತ್ತು, ಇದು ಸ್ವಲ್ಪ ಲೈಟ್ ಉಂಟು. ಆಮೇಲೆ ನಮಗೆ ಇಷ್ಟು ಕೂಪನ್ ಕಾರ್ಡ್ ಕೊಟ್ಟಿದ್ದಾರೆ, ನೀವು ನೋಡ್ತಿರ್ಬೋದು. ಲೆವೆನ್ ಇದೆ, ಹನ್ನೊಂದು ಕೂಪನ್ ಕಾರ್ಡ್ ಇದೆ ಇಲ್ಲಿ. ಅಂದರೆ ಇದು ಫೆಬ್ರವರಿ ಹದಿನೈದರ ತನಕನೂ ನಮಗೆ ಯೂಸ್ ಮಾಡ್ಕೋಬೋದು. ಅಂದರೆ ಐನೂರು ರೂಪಾಯಿದು ಕೂಪನ್ ಕಾರ್ಡು. ಒಂದೂವರೆ ಸಾವಿರ ರೂಪಾಯಿಗೆ ನೀವು ಬಟ್ಟೆನ ಪರ್ಚೇಸ್ ಮಾಡಿದ್ರೆ ಐನೂರು ರೂಪಾಯಿ ಆಫರ್, ಅಂದರೆ ಕಡಿಮೆ ಮಾಡಿ ಕೊಡ್ತಾರೆ. ಅಂದರೆ ಈಗ ಈ ಥರ ಏನಾದ್ರು ಆಫರ್ ಇದ್ದರೆ, ಈ ಥರ ಕೂಪನ್ ಆಫರ್ ಇದ್ದು ಕೂಪನ್ ಕಾರ್ಡ್ ಕೊಟ್ಟರೆ ಆ ಆಫರ್ನ ಮೈನಸ್ ಮಾಡ್ತಾರೆ, ಈ ಆಫ್ ಈ ಆಫರ್ನ ಮಾತ್ರ ಅವರು ಯೂಸ್ ಮಾಡ್ಕೋತಾರೆ. ನನಗೆ ಇದೊಂದು ಕನ್ಫ್ಯೂಸ್ ಇತ್ತು. ಓಕೆ, ಆ ಆಫರ್ನ ಮೈನಸ್ ಮಾಡಿ ಈ ಆಫರ್ ಮಾತ್ರ ಬಿಡ್ತಾರೆ. ಇದೇನು ಕೂಪನ್ ಕಾರ್ಡ್ ಇಲ್ಲ ಅಂದರೆ ಈ ಥರ ಆಫರ್ನ ನಮಗೆ ಕೊಡ್ತಾರೆ. ಓಕೆ, ನಿಮ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಅದಕ್ಕೆ ಇಷ್ಟು ಇದೆಯಲ್ಲ ಹನ್ನೊಂದು ನಾವು ಯೂಸ್ ಮಾಡಲ್ಲ, ಒಂದು ಒಂದು ಮೂರು ನಾಲ್ಕು ಇಟ್ಕೊಂಡು. ಮೋನ್ಮಮ್ಮ ಒಂದು ಸ್ವೆಟರ್ ನೋಡಿದರು, ಅದು ನಾನು ಬೇಡ ಅಂದ್ಬಿಟ್ಟು, ಯಾಕೆಂದರೆ ವೆದರೇ ಮುಗೀತಾ ಇದೆ, ಏನಕ್ಕೆ ಸ್ವೆಟರು ಬೇಡ ಅಂತೇಳಿ ಕರ್ಕೊಬಂದ್ಬಿಟ್ಟೆ. ಮನೆಗೆ ಬಂದಮೇಲೆ ಹೇಳ್ತಾಯಿದ್ರು, ನೀನು ಹಂಗಂದ ತಕ್ಷಣ ನನಗೆ ತೊಗೊಳ್ಳಿಲ್ಲ, ನಂಗೆ ಅದು ಇಷ್ಟ ಆಗಿತ್ತು ಅಂತ. ಸರಿ ಆಯಿತು ಬಿಡಿ, ಮತ್ತೆ ಹೆಂಗಿರು ಕೂಪನ್ ಕಾರ್ಡ್ ಇದೆಯಲ್ಲ, ನೆಕ್ಸ್ಟ್ ಟೈಮ್ ಹೋಗೋಣ, ಇನ್ನು ಫೆಬ್ರವರಿ ಹದಿನೈದರ ತನಕ ಇದೆಯಲ್ಲ, ಅವಾಗ ಹೋಗ್ಬಿಟ್ಟು ತೊಗೊಳ್ಳೋಣ, ತೊಗೊಳ್ಳಿ ಅವಾಗ ಅಂತ ಹೇಳಿದ್ದೀನಿ. ಅದಕ್ಕೆ ನಾನು ಒಂದು ಎರಡೋ ಮೂರೋ ಕೂಪನ್ ಕಾರ್ಡ್ ಇಟ್ಕೊಂಡು ಉಳ್ದಿರೋದನ್ನ ಚೈತ್ರ ತೊಗೊಳ್ತಾಳೆ, ಅವಳಿಗೆ ಚೆನ್ನಾಗಿ ಯೂಸ್ ಆಗುತ್ತೆ. ಅವತ್ತು ನಾವು ಆರ್ ಆರ್ ನಗರ ಎಲ್ಲ ಹೋಗಿದ್ವಿ ನೋಡಿ, ಅಲ್ಲಿ ಬರೀ ಲೇಡೀಸ್ ಲೇಡೀಸ್ ಟ್ರೆಂಡ್ಸೇ ಇದೆ. ಅಲ್ಲಿ ಅವಳು ಜಾಸ್ತಿ ಹೋಗ್ತಿರ್ತಾಳೆ, ಮತ್ತು ಅವಳಿಗೆ ಯೂಸು ಆಗುತ್ತೆ. ಅವಳು ಕೂಪನ್ ಕಾರ್ಡ್ ಕೊಟ್ಟೆ ತೊಗೊಳ್ತಾ ಇರ್ತಾಳೆ, ಅಂದರೆ ಅವಳಿಗೆ ಆಫೀಸ್ಗೆಲ್ಲ ಬೇಕಲ್ವಾ, ಅದಕ್ಕೆ ತೊಗೊಳ್ತಾಳೆ. ಅದಕ್ಕೆ ಅವಳಿಗೆ ಮೈನನಿಗೆ ಬೇಕಾದ್ರೆ ಒಂದಷ್ಟು ಕೊಡೋಣ, ಅವಳಿಗೊಂದು ನಾಲ್ಕು ಇವಳಿಗೊಂದು ನಾಲ್ಕು ನಾನೊಂದು ನಾಲ್ಕು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಎಲ್ಲ ಐನೂರು ರೂಪಾಯಿ, ಸಾರಿ ಐನೂರು ಐನೂರು ರೂಪಾಯಿದು ಕೂಪನ್ ಕಾರ್ಡ್ ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಇಷ್ಟು ಟ್ರೆಂಡ್ಸಿಂದ ತಂದಿರುವಂಥ ಬಟ್ಟೆಗಳು. ಫಸ್ಟ್ ಟೈಮು ಮೊದಲೊಂದು ಸರಿ ಹೋದಾಗ ಒಂದು ಆರು ಸಾವಿರ ರೂಪಾಯಿಗೆ ತೊಗೊಬಂದಿದ್ದೆ. ಅದಾದಮೇಲೆ ಇದೆ ನೆಕ್ಸ್ಟ್ ಅಂದರೆ ಇದೆ ಟೋಟಲು ಹತ್ತು ಸಾವಿರ ರೂಪಾಯಿಗೆ ನಾವು ಬಟ್ಟೆನ ತಂದಿರೋದು, ನೂರು ರೂಪಾಯಿ ಕಡಿಮೆ.
ಮೋನ್ಮಮ್ಮ ಎಲ್ಲ ಬಂದಿಲ್ಲ ಅಂದಿದ್ರೆ ನಾವು ಅಷ್ಟು ತೊಗೊಳ್ತಿದ್ವೋ ಏನೋ ಗೊತ್ತಿಲ್ಲ. ಅವ್ರದ್ದೇ ಸ್ವಲ್ಪ ಜಾಸ್ತಿ, ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ರೂಪಾಯಿ ಅವ್ರದ್ದೇ ಎರಡು ಪ್ಯಾಂಟು, ಎರಡು ಮತ್ತು ನೈಟ್ ಪ್ಯಾಂಟು ಎಂಟುನೂರ ಎಷ್ಟೋ ಇದೆ ಅಲ್ವಾ ಅಷ್ಟು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.